ಚೆಕ್ ಪೋಸ್ಟ್ ಗೆ ಚುನಾವಣೆ ಅಧಿಕಾರಿ ಭೇಟಿ. ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಐದು ಚೆಕ್ ಪೋಸ್ಟ್ ತೆರೆಯಲಾಗಿದ್ದು, ಯಾವುದೇ ರೀತಿಯ ಉಡುಗೊರೆಗಳ ಸಾಗಾಟ, ಹಣ, ಮದ್ಯ ಸಾಗಾಟ ಮಾಡದಂತೆ ಕಟ್ಟುನಿಟ್ಟಿನಲ್ಲಿ ಚೆಕ್ ಪೋಸ್ಟ್ಗಳಲ್ಲಿ ತಪಾಸಣೆ ಮಾಡಲಾಗುತ್ತಿದ್ದು, ಇಂದು ಚುನಾವಣಾಧಿಕಾರಿ ಸುಮಾರ್ ಅವರು ಚೆಕ್ ಪೋಸ್ಟ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಚುನಾವಣಾಧಿಕಾರಿ ಸುಮಾರ್ ಅವರು, ಲೋಕಸಭೆ ಚುನಾವಣೆ ಹಿನ್ನೆಲೆ ಐದು ಚೆಕ್ ಪೋಸ್ಟ್ಗಳಲ್ಲಿ ತೀವ್ರವಾಗಿ ತಪಾಸಣೆ ಮಾಡಲಾಗುತ್ತಿದೆ. ಇಂದು ಅಂತರ್ರಾಜ್ಯದ ಸಂಪರ್ಕ ಕಲ್ಪಿಸುವ ಪುಲಗೂರಕೋಟೆ ಪಂಚಾಯಿತಿ ವ್ಯಾಪ್ತಿಯ ಚನ್ನಯ್ಯಗಾರಿಪಲ್ಲಿ ಚೆಕ್ ಪೋಸ್ಟ್ಗೆ ಭೇಟಿ ಯಾವುದೇ ಅಕ್ರಮ ಸಾಗಾಟನೆ ನಡೆಯದಂತೆ ಎಚ್ಚರಿಕೆ ನೀಡಿರುವುದಾಗಿ ತಿಳಿಸಿದರು.
ಎಂ ಆರ್ ಅಂತ ಹೇಳ್ಬಿಟ್ಟು ಶ್ರೀನಿವಾಸಪುರ ಲೋಕಸಭಾ ಕ್ಷೇತ್ರ ಒನ್ ಫಾರ್ಟಿ ಫೋರ್ ಇಲ್ಲಿಗೆ ಎ ಆರ್ ಒ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಲೋಕಸಭಾ ಕ ಮತ್ತು ಕ್ಷೇತ್ರದಲ್ಲಿ ಐದು ಚೆಕ್ ಪೋಸ್ಟ್ಗಳು ಬರ್ತವೆ. ಅದೇ ರೀತಿ ಈಗ ಈ ಚೆಕ್ ಪೋಸ್ಟನ್ನು ನಾನು ಪರಿಶೀಲನೆ ಮಾಡಲಿಕ್ಕೆ ಬಂದಿದ್ದೀನಿ ಚೆನ್ನೈಗಾರಿಪಲ್ಲಿಗೆ. ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ನಾವು. ಎಲ್ಲ ಡಿಪಾರ್ಟ್ಮೆಂಟಿಂದ ಒಬ್ಬ ಸ್ಟಾಫ್ನ ಡೆಪ್ಯೂಟ್ ಮಾಡಿದ್ದೀವಿ, ಪೊಲೀಸಿಂದ, ಎಕ್ಸೈಸಿಂದ ಮತ್ತು ಬೇರೆ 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 ಇಲಾಖೆಗಳಿಂದ ನಾವು ಡ್ರಾ ಮಾಡಿ ಇಲ್ಲಿ ಈ ಮಾರ್ಗವಾಗಿ ಹಾಯ್ದು ಹೋಗುವಂಥ ಅಥವಾ ನಮ್ಮ ರಾಜ್ಯದ ಹೊರಗಡೆ ಭಾಗದಿಂದ ಒಳಗಡೆ ಬರುವಂತಹ ಎಲ್ಲ ವಾಹನಗಳನ್ನ ತಪಾಸಣೆ ಮಾಡಲಾಗುತ್ತಿದೆ. ಯಾವುದೇ ರೀತಿಯ ಚುನಾವಣಾ ನೀತಿ ಸಂಹಿತೆಯನ್ನು ವೈಲೇಟ್ ಮಾಡದಿರೋ ಹಾಗೆ ಕಾಪಾಡಲು ನಾವು ಈ ಚೆಕ್ ಪೋಸ್ಟ್ಗಳಲ್ಲಿ ಎಲ್ಲ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ಕಾರ್ಯನಿರ್ವಹಿಸ್ತಾ ಇರ್ತೇವೆ.